ಓಹ್ ನಿಂಗಕ್ಕ ಈಗ ಬಂದ? ಹ್ಞೂ ಸಾಯ್ತಕ್ಕ, ಆಯ್ತಾ ಊಟ? ಹ್ಞೂ ಆಯ್ತು ಕನಕ, ಆಯಿತು. ಹ್ಞೂ ಹಿಟ್ಟು ಮಾಡಿಕೊಟ್ಲು ಉಂಡೆ, ಚೆನ್ನಾಗಿ ನೋಡ್ಕೊಂಡಳ. ಅಯ್ಯೋ ಏನು ಚಂದ ಏನು ಚಂದ ಬಾವ. ಅವನು ಬೋದ ನಮ್ಮ ಅವನಿಗೆ ಅಚ್ಚುಕಟ್ಟಾಗಿ ಅಡುಗೆ ಮಾಡಿಕ್ಕು ಅಂದ್ಬಿಟ್ಟು ಹಂಗಂದ ಕನಕ. ಉಂಕ ಸುಮ್ಕಿರಕ, ನಮ್ದು ತಮ್ಮದು ಅಂದ್ರೆ ಬಿಟ್ಟೋದಕ್ಕ ಹೇಳ್ತೀಯಲ್ಲ ನೀನು, ಸುಮ್ಕಿರು. ಅವನಿಗೆ ಮನ್ಸು ಕರಗ್ತದೆ, ಅಯ್ಯೋ ನಮ್ಮವ್ವ ಅಂತ ಅವನಿಗೆ ಮನ್ಸು ಕರಗಕ್ಕಿಲ್ವಾ, ಸುಮ್ಕಿರು. ಹಾಗೆಲ್ಲ ಕಷ್ಟಪಟ್ಟು ಸಾಕಿ ಸಲ್ವಿದೆಯೇ, ಅವನಿಗೆ ಗೊತ್ತಾಗಕ್ಕಿಲ್ವಾ? ತಲೆಗೆ ಎಸ್ಕೊಬೇಡ ಕನಕ, ಎಲ್ಲ ಸರಿ ಆಯ್ತದೆ, ಸುಮ್ಕಿರೋದ್ ಕಲಿ ನೀನು. ಅಯ್ಯೋ ಅದೇನು ಸರಿ ಆದದು ಏನೋ ಕಾಣೆ ಕನಕ, ಹಾಳಾದ ಮುಂಡೆ ಸಾವು ಬಂದ್ಬಿಟ್ಟು ಸಾಕನಕ ನನಗೆ, ನೆಮ್ಮದಿನೇ ಇಲ್ಲ ಕನಕ ನನಗೆ. ಏನು ಮನೆಗಿರ್ತವೆ ಮನೆ ಕಬೇಕು ಅಂದರೆ ಅವ್ನ ಬೋಸರಿಗೆ ಗೊತ್ತು ಕನಕ. ಆಯ್ತು ಏನು ಮಾಡಿ ಬೇಕು ಅಂತ ಕೈಯಾರ ಮಾಡ್ಕೊಂಡಿದ್ಯಾಕ? ಏನೋ ಆಗದೆ ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬಾರ್ದು ನೀನು, ಸುಮ್ಮನಿರು. ಅಯ್ಯೋ ಕಾಣೆ ಕನಕ ಹೊತ್ತಾಗೆ ಆಯ್ಕಿಲ್ಲ ನನಗೆ. ಅದಕ್ಕೆ ಅಕ್ಕ ನಮ್ಮ ಮಾದೇವ ಅದೇನು ಕಿರ್ಗೂರಲ್ಲಿ ಕರಿ ಹಣ್ಣು ಕಣೆ ಯಾರೋ ಇದ್ದಾರಂತೆ ಅಕ್ಕ, ಚಂದಾಗಿ ಹುಡುಕ್ ತೆಗ್ದಾರಂತೆ ಅಕ್ಕ. ಅಯ್ಯೋ ಇತ್ತಿಂದ ಮನಸ್ಕ ಕರ್ಕೊಂಡು ಹೋದವ್ರು ಅತ್ತಿಂದ ನಡ್ಕೊ ಬಂದಾರಂತೆ ಕನಕ. ಅದಕ್ಕೆ ಹೆಂಗೆ ಮಾಡೋದು ಅಲ್ಲಿ ಕರ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ಅಲ್ಲಿಗೆ ಹೋದ್ರೆ ಸುಮಾರು ಜನ ಹುಷಾರಾಗವ್ರೆ ಅಕ್ಕ. ಒನೆನಲ್ಲಿ ಹೇಳು ಒಬ್ಳ ಅಮ್ಮ ನೀನು ನೋಡಿತಿಲ್ವಾ ಜವರಮ್ಮ ಅಂದ್ಬಿಟ್ಟು, ಜವರಮ್ಮ ಅನ್ಕೊಂಡು ಗಾಡಿ ಮೇಲೆ ಬಿದ್ಬಿಟ್ಟು ನಡ ಮುರಿದೋಗಿತಿಲ್ವಕ್ಕ. ಕನ್ ಹೇಳು ಗೊತ್ತಿಲ್ಲ ನಂಗೆ ಜವರಮ್ಮ ಗೊತ್ತು ಕಣೆ. ಅಯ್ಯ ಅದೇ ಕರಿಸಿದ್ನ ರವ್ವ ಅಲ್ವಾ, ಪಟೇಲಪ್ಪನ ಮನೆ ಕೆಲ್ಸಕ್ಕೆ ಬರ್ತಿಲ್ಲಕ್ಕ ಅವಳಲ್ವಕ್ಕ. ಆಗ ಪಟೇಲಪ್ಪನ ಮನೆಗೆ ಕಳೆ ನಾಟಿಗೆ ಬರ್ತಿದ್ದಿಲ್ಲ ಅವಳು ತಾನೆ. ಹ್ಞೂ ಅವಳೆ ಕನಕ, ಅವಳೆಯ ಅವಳಿಗೆ ಇದು ಎಲ್ಲಿ ಕಲ್ಕುಣ್ಕೆ ಕಣೆ ಎಲ್ಲಿಗೋ ಹೋಗಾಗ ಆಗಲೇ ಗಾಡಿ ಟಂಪದಲ್ಲೇನೋ ಹೋಯ್ತಾರ, ಟಂಪದ ಹಾಕಬಿಟ್ಟು ನಡ ಮುರಿದೋಗಿತ್ತು. ಒಂದು ವರ್ಷ ಮನೆಗಿರ್ತವೆ ಮನಗಿದ್ಲು. ಆಮೇಲೆ ಯಾರೋ ಹೇಳ್ಬಿಟ್ಟು ಕಿರ್ಗೂರು ಕರ್ಕೊಂಡೋಗಿ ಅಲ್ಲಿಂದ ಉಳುಕ್ ತೆಗೆಸ್ಕೊ ಬಂದಮೇಲೆ ಚೆನ್ನಾಗಿ ಎದ್ದು ಓಡಾಡಿದ್ಲು. ಈಗ ಇತ್ತಿತ್ಕೊಂಡು ಸತ್ತಾಗಿದ್ದು ಚೆನ್ನಾಗೇ ಇದ್ಲು. ಹಂಗೆ ಅದಕ್ಕೆ ನಮ್ಮ ಮಾದೇವನುವೇ ಅವ್ರನ್ನ ವಿಚಾರಿಸೋದಂತೆ ಅಕ್ಕ, ಚೆನ್ನಾಗಿ ಎಲ್ಲವೇ ತೆಗಿತೀವಿ ಅಂತ ಅಂದು ಮಾತಾಡ್ದಂತೆ ನಂಬರ್ ಇಸ್ಕೊಂಡು ಯಾರ್ತವ ನಾವು ತೆಗಿತೀವಿ ಕರ್ಕೊ ಬನ್ನಿ ಅಂತ ಅಂದ್ರಂತೆ. ಅದಕ್ಕೆ ನಿಮ್ಮನೆ ಏನಂದರು ಆಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಹೆಚ್ಚು ಕಮ್ಮಿ ಮಾಡಿದ್ರು ಅಂದರು ಏನು ಅಂತ ಅದನ್ನ ಯತ್ನೆ ಮಾಡ್ತಾ ಕುಂತೀನಿ ಕನಕ. ಹೇಳ್ಬಿಟ್ಟು ಹೋಗೋದ ಅಂತ ಬಂದೆ ನಿನ್ನ ಸೊಸೆಗುವೆ ನಿನ್ನ ಮಗನ್ಗುವೆ. ಎಲ್ಲಿದ್ದಾಳು ಕಾಮ್ಲಿ? ಕಾಮ್ಲಿ ಒಳಗಿದ್ದಾಳೆ ಕನಕ ಹಂಗನ್ನಕ ಹಂಗನ್ನು. ಕಾಮ್ಲಿ ಲೇ ಕಾಮ್ಲಿ, ನಿಂಗಮ್ಮ ಬಂದ ಬವ್ವ ಇಲ್ಲಿ. ಓ ನಿಂಗಮ್ಮ ಈಗ ಬಂದಮ್ಮ? ಹ್ಞೂ ಹ್ಞೂ ಈಗ ಬಂದೆ. ಇದಕ್ಕವ ಮಕವ ಹಿಂಗ ಊದಿಸ್ಕೊಂಡಂಗಿದೆಯೇ? ಅಯ್ಯೋ ಬಾಡ್ಬಿಟ್ರು ಕದವ, ಬಾಡ್ಬಿಟ್ರು ನಮ್ಮ ಮನೆಯವರು ನೆಲ ದಿವಸ. ಯಾಕೆ ಹೊಡ್ಸ್ಕೊಳಕ್ ಹೋಗಿದೆ? ಏನ್ ತಪ್ಪು ಮಾಡ್ದವ? ಏನು ತಪ್ಪು ಮಾಡಿಲ್ಲ ಕದಮ್ಮ, ನಾನೇನ್ ತಪ್ಪು ಮಾಡನೆ? ನಾನು ನೆಲ ದಿವಸ ನಮ್ಮ ಚಿನ್ನರೂರ್ಗೆ ಹೋಗಿದ್ದೆ, ಕರ್ಕ ಬರೋದವಳನ್ನ ಅಂದ್ಬಿಟ್ಟು ಅವಳ ಗಂಡ ಕುಡ್ಕ ಬಂದು ಹೊಡೆದು ಬಡ್ದು ಶಿಕ್ಷೆ ಬಂಧನ ಕೊಡ್ತಿದ್ದ ನನ್ನ ಮಗಳಿಗೆ. ಅಕ್ಕೆ ಬರೋ ಸಂಜೆ ಆಯ್ತು ಕಣಮ್ಮ, ತಂಗ್ಲೇಸ್ಬಿತ್ತು ಅದಕ್ಕೆ ಅಕ್ಕಿ ಹಾಕ್ತೀನಿ ಅಂದ್ರೆ ಇಟ್ ಮಾಡು ಇಟ್ ಮಾಡು ಅಂದ್ಬಿಟ್ಟು ಹೊಡೆದ್ಬಿಟ್ರು ಕಣಮ್ಮ. ಅಯ್ಯೋ ಅವನು ಸಾಕಾಗ್ಬೇಕಾಗಿ ಬರ್ತಾನೆ ಸುಮ್ಕಿರವ. ಆಮೇಲೆ ಮಾಡ್ಕೊಟ್ಟ ಕಣಮ್ಮ, ಮಾಡ್ಕೊಟ್ಟ ಆಮೇಲೆ ಯಾಕಲ್ಲ ತಾಯಿ ಹಿಂಗಂತಳಲ್ಲ ನಿಂಗಮ್ಮ ಅಂತ ಬೇಜಾರು ಮಾಡ್ಕೋಬೇಡ ಸರಿಯಾ? ಹಾ ಆಮೇಲೆ ವಾಡ್ಸ್ಕೊಂಡು ಬಡ್ಸ್ಕೊಂಡು ಮಾಡ್ಕೊಡೋ ಬದಲಿಗೆ ನಗ್ ನಗಿತ ಮಾಡ್ಕೊಟ್ಬಿಟ್ಟಿದ್ರೆ ನೋಡು, ನಾನು ಇರ್ತೀನಿ ನಾನು ಹೇಳ್ದಕ್ಷಣ ಮಾಡ್ಕೊಟ್ಲು ಅಂತ ಖುಷಿ ಪಡ್ತಿತ್ತಿಲ್ವಾ? ಸಣ್ಣ ಮುಟ್ಲು ಅವ್ನು ಸಾಕಾಗ್ಬೇಕಾಗಿ ಬರೀಕಿಲ್ವಾ? ಒಂಚೂರು ಅಡುಗೆ ಮಾಡ್ಕೊಡಕ್ಕೂ ಕಷ್ಟ ನಿನಗೆ. ಆಮೇಲೆ ಮಾಡೋ ತಪ್ಪೋಯ್ತಾ ವಾಡ್ಸ್ಕೊಂಡು.
ಹಂಗೆಲ್ಲ ಆಡ್ಬಾರ್ದು ಕಣವ ಮನೇಲಿ, ಅಚ್ಚುಕಟ್ಟಾಗಿ ಹೋಗೋದ್ ಕಲಿ. ಏನೋ ನಿಮ್ಮ ಅತ್ತೆಗೆ ಇವತ್ತು ಕಷ್ಟ ಬಂದದೆ, ಇನ್ನು ಯಾರಿಗೂ ತಪ್ಪಿಸ್ಕೊಳಕ್ಕಲ್ಲ ಕಣವ. ಕಷ್ಟ ಅನ್ನೋದು ಪ್ರತಿಯೊಬ್ಬನು ಸೋಸ್ತದೆ, ಸರಿಯಾ? ಅವೆಲ್ಲನೂ ಇದು ನಮ್ಗೆ ಇವತ್ತು ಅವ್ರಿಗೆ ಬಂದದೆ, ನಾಳೆಗೆ ನಮಗೂ ಬರ್ಬೋದು. ಎಲ್ಲನೂ ತೂ ಒಳ್ಳೇದು ಕೆಟ್ಟ ತೂಕ ಮಾಡಕ್ಕೆ ಮೇಲ್ ಕುಂತಿರ್ತಾನೆ. ಏನೋ ಅಮ್ಮ ಏನು ಮಾಡಿಲ್ಲ ನಿಮಗೆ, ಚೆನ್ನಾಗಿ ನೋಡ್ಕೊಳ್ರವ, ಬಿಸಿ ಬಿಸಿ ಹಿಟ್ಟು ಮಾಡ್ಕೊಡು. ಮಾಡ್ಕೊಡಕ್ಕಿಲ್ವಾ? ನಾವು ಮಾಡ್ಕೊಡಿದ್ರೆ ಇನ್ಯಾರಮ್ಮ ಮಾಡ್ಕೊಟ್ಟಾರು ಉಣ್ತದಲ್ಲ, ಉಣ್ಣಕ್ಕಿಲ್ಲ ಅಂತ. ಏನಿಲ್ಲ, ನಾನು ಹೇಳ್ತಿರೋದು ನಿನಗೆ ಮಾಡ್ಕೊಡು ಬಿಸಿ ಬಿಸಿ ಅಂತ. ಅವಳು ಹೇಳಿದ್ಲು ಅಂತ ಹೇಳಿದ್ನ ನಾನು, ಹಿಂಗೆ ನಿನ್ನ ಮಾತ್ಕೊಂಡು ನಂಗೆ ಹಿಡಿಯಕ್ಕಿಲ್ಲ. ಊಟ ಮಾಡ್ದ? ಇಲ್ಲ ಮಾಡ್ಬೇಕು ಕಣಮ್ಮ. ಅಯ್ಯೋ ತಾಸಿ ಗುಡ್ಸಿ ಎಲ್ಲ ಮಾಡೋದು ಆಯ್ತು. ಎಲ್ಲ ನಿನ್ನ ಮಗಳು ಮನ್ಗಳು ಮನ್ಗಳು ಇನ್ನೂ ಎದ್ದಿಲ್ಲ. ಸರಿ ಬಿಡು, ಹಾಲು ಹತ್ತು ಗಂಟೆ ಆಗೋದು ಇನ್ನೂ ಎದ್ದಿಲ್ವಾ? ಒಂಚೂರು ಅಕ್ಕನ ಕಲ್ಸು, ಮದುವಾಗ ಒಂದು ಮಗ ಇದ್ರುವೆ ಅದು ಹೆಂಗವ ಅವಳು ಇಷ್ಟ ಗಂಡ ಮನೆ ಕಂಡಾರ? ಅಯ್ಯೋ ಸುಮ್ಕಿರಿ, ನಾ ಅಪ್ಪನ ಮನೆ ಅಂತ ಮನೆ ಕತ್ತಾಳೆ, ಗಂಡಮ್ಮನ ಮನೆ ಕಂಡಾಳ. ಸರಿ ಸರಿ. ಲೇ ಇದು ನಮ್ಮ ಮಾದೇವ ಕಿರ್ಗೂರಲ್ಲಿ ಅದ್ಯಾರು ಕರಿಯ ಅಂತ ಗುಳುಕ್ ತೆಗ್ದಾರಂತೆ. ಅದಕ್ಕೆ ಒಳ್ಳೇದು ಅದು. ನಮ್ಮೂರ್ ಪಕ್ಕದೂರಲ್ಲಿ ಜವರಮ್ಮ ಅಂತ ಇತ್ತಲ್ಲ ಗೊತ್ತಾ? ಯಾರು? ಏ ಜವರಮ್ಮ ಅಂದ್ಬಿಟ್ಟು ಇತ್ತಿತ್ತಿರ ವಯಸ್ಸಾಗಿತ್ತು, ದೊಣ್ಣೆ ಹಿಡ್ಕೊಂತಿರ್ತಿದ್ಲಲ್ಲ. ಹ್ಞೂ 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 ಈಗ ಒಂದು ಮೂರ್ನಾಲ್ಕು ವರ್ಷ ಸತ್ತಾಗ್ನಿಲ್ವಾ? ಹ್ಞೂ ಕತೆ ಹೇಳಮ್ಮ. ಅವ ಅಮ್ಮನ್ಗೆ ಅವ ಅಮ್ಮನವೇ ಒಂದು ವರ್ಷ ಮೇಕೆದ್ದಿತ್ತಿಲ್ಲ, ನಡ ಮುರ್ಕೊಬಿಟ್ಟು ಆಕ್ಸಿಡೆಂಟ್ ಆಗಿ ಮೂರು ನಡ ಮುರ್ಕೊಬಿಟ್ಟು ಮೇಕೆದ್ದಿತ್ತಿಲ್ವಾ? ಅವಳಿಗೆ ಕರ್ಕೊಂಡೋಗಿ ಅಲ್ಲಿ ಉಳುಕ್ ತಗ್ಸಿದ ಮೇಲೆ ಚೆನ್ನಾಗೇ ನಡೀತಿದ್ಲು, ಸರಿಯಾ? ಅದಕ್ಕೆ ನಮ್ಮ ಆದೇವಂಗಂದ ಸಾವಿತ್ರಕ್ಕನ ಕರ್ಕೊಂಡೋಗಿ ಅಲ್ಲಿ ತೋರ್ಸದ ಉಳುಕ್ ತಗ್ಸದ ಅಂತ. ಅದಕ್ಕೆ ನಿಮ್ಮನ್ನ ಕೇಳ್ಬೇಕಲ್ವ, ನಿನ್ ಗಂಡ ಇಲ್ವಾ? ಅಯ್ಯೋ ಇಲ್ಲ ಕಣಮ್ಮ ಅವರು. ಅಮ್ಮ ಯಾವ ಉಳ್ಕು ಬೇಡ ಏನು ಬೇಡ, ಸುಮ್ಕಿರಿ, ಏನ್ ತಗ್ಸದುವೆ? ಅದಕ್ಕೆ ಹಂಗಂದಿ ಮನೆಗಿರ್ತವೆ ಮನಿಕ ಸಾಯ್ಲಿ ಅಂತವ, ಒಳ್ಳೆ ಚೆನ್ನಾಗ ಅಂತೀಯ ಬಿಡು. ಓ ಬಾಯ ಮುಚ್ಕೊ ಮನೆ ಕಡೆ ನೀವು. ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಬಿಡಿ. ಏನಾದ್ರು ಹೆಚ್ಚು ಕಮ್ಮಿ ಅಂದ್ರೆ ಯಾರು ಹೊಣೆ ಮೇಲೆ? ಏನು ಹೆಚ್ಚು ಕಮ್ಮಿ ಹಾಕಿಲ್ಲ ಕಣವ, ಏನು ಹೆಚ್ಚು ಕಮ್ಮಿ ಆದದು? ಫಸ್ಟ್ ನೋಡ್ತಾರೆ, ಆಯ್ತದೆ ಅಂದ್ರೆ ಮಾಡ್ತಾರೆ, ಉಳುಕ್ ತೆಗಿತಾರೆ, ಇಲ್ವಾ ಆಯ್ಕಿಲ್ಲ ಕಣಪ್ಪ ಇದು ನಮ್ಮ ಕೈಲಿ ಹೋಗಿ ಅಂತಾರೆ ಅಷ್ಟೇ. ಅದ್ ಬಿಟ್ರೆ ಇನ್ನೇನಾಯ್ತಿತ್ತು? ಅಮ್ಮ ಬೇಡ ಕಣಮ್ಮ, ಉಳ್ಕು ಪಳ್ಕು ತೆಗಿಯೋದು ಬೇಡ, ಏನೋ ಇರೋ ಗಂಟ ನಾನು ಮಾಡಿಕ್ತೀನಿ, ಉಣ್ಕೊಂಡು ತಿನ್ಕೊಂಡು ಇರ್ಲಿ. ಓ ಹಂಗಂದ್ರೆ ಏನು ಅರ್ಥ ನಿನ್ಗೆ? ಸತ್ತೋದಳೆ ಸತ್ತೋದಳ್ಳೆ ನಿನ್ಗೆ ಎಲ್ಲ ಅರ್ಥ ನೋಡಿದ್ರೆ ಸತ್ತೋಯ್ತಾಳೆ, ಇನ್ನೊಂದು ಸಿದಿ ಸಿದ್ಬಿಟ್ಟು ನಂಗೆ ಹೇಳ್ತಾ ಇದೆಯಲ್ಲ. ಏನು ರೋಗ? ಏನೋ ಒಂಚೂರು ನಡ ಇದು ಜಾರೋದಂಗೆ ಆಗದೆ, ಉಳುಕ್ ತಗ್ಸು ಸರಿ ಆಯ್ತದೆ ಕಣ. ನಿನ್ ಗಂಡ ಬತ್ತೆ ಮಾತಾಡವ ಕಣಮ್ಮ. ಉಳ್ಕು ಗಿಳ್ಕು ತೆಗಿಯಕ್ಕೆ ಹೋಗ್ಬಿಟ್ಟು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಮಾಡೋದು? ಯಾವ ಉಳುಕು ತಗ್ಸಕ್ಕಿಲ್ಲ ಏನು ತಗ್ಸಕ್ಕಿಲ್ಲ ಕಣಮ್ಮ ನಾವು. ಬೇಡ ಬೇಡ ಬೇಡ, ನಮ್ಮೂರಲ್ಲಿ ಉಳುಕ್ ತೆಗಿಯಕ್ಕೆ ತೆಗೆಸ್ಕೊಳಕ್ ಹೋಗಿ ಹೆಚ್ಚು ಕಮ್ಮಿ ಆಗಿ ಸತ್ತೆ ಹೋದಾಗ ಗೊತ್ತಾ? ಅಲ್ಲ ಕಲೆ, ಏನಂಗೆ ಮಾತಾಡಿ ಹಂಗಾರೆ ನಮ್ಗೇನು ಜವಾಬ್ದಾರಿ ಇಲ್ವಾ ನಮಗೆ? ಓಹೋ ಸರಿಯಾಗಿ ಹೇಳ್ತೀಯಲ್ಲ ನೀನುವೇ, ಎಲ್ಲಾರೇ ಹುಷಾರಾಗ್ಲಿ ಬಿರ್ನೆ ಅಂದಾನೆ ಬಿಟ್ಟು ಹಿಂಗೆ ಮಾತಾಡ್ತೀಯಲ್ಲ ಸರಿ ನೀನು? ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು. ಓ ನಂಗೆ ವಿಚಾರಿಸಿರೋದಕ್ಕೆ ಹೇಳಕ್ ಬಂದಿದ್ದು. ತಗ್ಸ್ರು ತಗ್ಸು ತಗ್ಸ್ತಾರಿರವ, ನಮ್ಗೇನು ಏನಪ್ಪ ಸಾವಿತ್ರಕ್ಕ ಹುಷಾರಲ್ಲಿ ಅಂದ್ಬಿಟ್ಟು ನಾವಾಗ ಅಂದಿದ್ದು. ನಾವೇನಾಗಾರೆ ಕಾ ಅವಕ ಏನು ಏನಾರು ಹೆಚ್ಚು ಕಮ್ಮಿ ಅಂತ ಹೇಳಕ್ ಬಂದಿದ್ವ ನಾವು? ಅವಳು ಚೆನ್ನಾಗಿ ಮಾತಾಡ್ತೀಯೇ. ಏ ಸುಮ್ಮನಿರಕ, ಅವಳೇನೋ ತಿಳುವಳಿಕೆಲ್ದಾಗ ಮಾತಾಡ್ತಾಳೆ, ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ನನ್ನ ಮಗ ಬರ್ಲಿ ಹೋಗು, ಅವ್ನ್ ಕೊಟ್ಟು ಮಾತಾಡಿವೆ. ಏ ನಿನ್ ಮಗನ್ ಕೈಲಿ ಮಾತಾಡಿ ನೀನು? ಈಗ ಹೊಸಿ ಕಟ್ಟಿವಿ ಹಾಸ್ಪಿಟ್ಲಿಗೆ, ಈಗ ಉಳುಕ್ಕೆ ಅಂತ ಕಟ್ಟವ. ನೀನು ಹೇಳ್ತೀನಿ ನಿನ್ಗೆ ಬೆಂಕಿ ಕಾದಕ್ಲಾಗ ಮಾತಾಡಿ ನೀನು. ಅವ ಅಮ್ಮನ ಒಯ್ದು ಏನು ಸಂಪಾದನೆ ಮಾಡಿರೋದಿಲ್ವಾ? ಏನಿಲ್ಲ. ಓಹೋ ಹಂಗ ಅದಕ್ಕೆ ಅಮ್ಮ ಸತ್ತೋಗ್ಬಿಡ್ಲಿ ಅಂತವ, ಸತ್ತೋಗ್ಲಿ ಮನೆಗಿರ್ತವೆ ಅಂತ ಹೇಳಿಲ್ಲ ನೀನು? ಅವ ಅಮ್ಮ ಒಂತ ಕೂತ್ಕೊತಿದ್ದಳ, ಅಲ್ಲಿ ಇಲ್ಲಿ ಸುತ್ಕೊಂಡು ನಿಂತಿದ್ದಳು. ಈಗ ಒಂದೇ ತಾವ ಕಾಲ್ ಮುರ್ದಂಗೆ ಕುಣ್ಸಿದ್ರೆ ಹೆಂಗಿರ್ಬೇಕು ಅವಳು, ಹೆಂಗಿದ್ದಳು ಅಂತ ಗೊತ್ತಾಗಕ್ಕಿಲ್ಲ ನಿನ್ಗೆ. ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು. ಕಣಮ್ಮ ನಾನೇ ನಮ್ಮ ಮಡನೆ ಕಾಲ್ ಮುರ್ಕೋ ಅಂತ ಹೇಳಿದ್ವಾ, ನಡ ಮುರ್ಕೋ ಹೋಗ್ಬಿಟ್ಟು ನೀನು ಮರ್ಕೊತ್ಬಿಟ್ಟು ಅಂತ ಈ ವಯಸ್ಸಲ್ಲಿ ಹುಡುಗಿರ ಆಡಂಗಾಡಿದ್ರೆ ಇರ್ಬೇಕಾಗಿತ್ತು ಅಂತವು. ನೋಡಕ ನೋಡಿ ಹಂಗ್ ಮಾತಾಡೋಳು ಹುಡುಗಿ ಅಂತ. ಹುಡುಗಿ ಎಲ್ಲ ಮಾತಾಡಲ್ಲ ನೀನು, ಹುಡುಗಿ ಪಡ್ಗಿ ಅಂತ. ಹುಡುಗಿ ಆಗ್ದಾನೆ ಮುತ್ಕಿ ಆಗಿದ್ದಾಳೆ ಎಲ್ಲ ನಿನ್ನ ವಯಸ್ಸೆಲ್ಲ ದಾಟೆ ಕಣವ, ನೀನು ಮುತ್ಕಿ ಹಾಕಿಲ್ಲ, ನೀನು ಮುತ್ಕಿ ಹಾಕಿವ ಹೇಳು. ಹಂಗೆಲ್ಲವ ಮಾತಾಡಿ ಮುನ್ಸಿಗೆ ನೋಯಿಸ್ಬಾರ್ದು ನೀನು. ಹಾ ನಿಂಗಮ್ಮ ನನ್ ಕುಟ್ಟೆ ಜಗಳಾಡಿ ನೀನು. ಐ ಇದೊಳೆ ಸರಿ ಆಯ್ತಪ್ಪ. ನಂದೇನಮ್ಮ ನನ್ ನಡ್ದದ, ನಾನು ನಡ್ದದ ಹೇಳಿ ಬರೀ ಹಿಟ್ ಮಾಡಕ್ಕಿಲ್ಲ ಅಂದ್ಬಿಟ್ಟೆ ಹೊಡ್ಸ್ಕೊಂಡೆ ನಾನು. ಬತ್ತನ್ನ ಮನೆಯವನು ಈಗ ಇನ್ನೇನೋ ಬರೋ ಹೊತ್ತಾಗದೆ. ಕೇಳಮ್ಮ, ಉಳುಕ್ ತಗ್ಸಕ್ಕೆ ಅವನೇನು ಒಪ್ಕೊಂಡ್ರೆ ಮೂ ತಳು ತಗ್ಸೋಗಿ. ನನ್ನಿಂದ ಬೇಡ ಅಂತ ಅಂದ್ಲು ಅಂತ ನಾನು ಯಾಕೆ ದೂರ್ಸ್ಕೊಳ್ಳನೆ? ತೆಗಿಸ್ಕೊಂಡು ಏನಾರು ಮುರ್ಕೊಳ್ಳಿ, ಇನ್ನೇನಾರು ಮುರ್ಕೊಳ್ಳಿ, ನನಗೇನು. ಲೇ, ಯಾವತ್ತೂ ಒಳ್ಳೇದಾಗಿ ಯತ್ನೆ ಮಾಡಿದ್ರೆ ಒಳ್ಳೇದೇ ಆಗೋದು, ಮನ್ಸಲ್ಲಿ ಕೆಟ್ಟದಾಗಿ ಯತ್ನೆ ಮಾಡಿದ್ರೆ ಕೆಟ್ಟದೇ ಆಗೋದು ಗೊತ್ತಾ? ಒಂದು ಒಳ್ಳೇದಾಯ್ತದೆ ಅಂತ ಎದ್ದು ಮನ್ಸಲ್ಲಿ ಮಾ ಏನೇ ಒಂದು ತೀರ್ಮಾನ ಮಾಡ್ಬೇಕಾದ್ರೆ ಒಮ್ಮತ ಇರಬೇಕು ಮನೇಲಿ. ಏಯ್ ಬರ್ಲಿ ಹೋಗ, ಅವನ್ನೇ ಕೇಳ್ತೀನಿ. ಪಾಪ ನಮಗೆ ಹೊಟ್ಟೆ ಉರಿತದೆ ಹಿಂಗೆ ಸಾವಿತ್ರಕ್ಕ ಹಿಂಗೆ ಮನೆ ಕತ್ತಳಲ್ಲ ಅಂದ್ಬಿಟ್ಟು. ಕಮ್ಮಿ ಮಾಡಿದವು ಮನೆಗದೆ ಅಂದ್ಬಿಟ್ಟು ಏನು ಕಮ್ಮಿ ಮಾಡಿದವಮ್ಮ? ಚೆನ್ನಾಗಿ ನೋಡ್ಕೊತೆ ಅಲ್ವಾ? ಕೇಳು. ಬಿಸಿ ಬಿಸಿ ಮುದ್ದೆ ಮಾಡಿ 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 ಇಕ್ತಿರೋದು. ಬೇಕು ಧರ್ಮಕ್ಕೆ ಬುದ್ಧಿ ಕಳಕಿಕ್ಕೇವ ಇನ್ಯಾರಿಕರು ಇನ್ನು ಇನ್ನೊಂದು ಇಬ್ಬರ ಗಂಡ ಕೇಳ್ತಿದ್ದಾಳ, ಇನ್ನೊಬ್ಬ ಮಗ ಇರೋಳೊಬ್ಳು ಸೊಸೆ ಮಾಡಬೇಕು ಧರ್ಮಕ್ಕೆ ಬುದ್ಧಿ ಕಳಕ್ ಮಾಡಿಯೇ. ನನ್ನ ಮನೆ ನನ್ನ ಸೊಸೆ ಮಾಡ್ತಾ ಇಲ್ವಾ? ಹೆಂಗೆ ಮಾಡ್ಕೊ ಹೋದಳು ತುಂಬದ ಮನೇಲಿ? ನನ್ನ ಸೊಸೆಗಿಂತ ಬಾ ನೀನು. ಇನ್ಯಾರಿದ್ದರು? ಇನ್ಯಾರೆಲ್ಲ ಆರ್ಸ್ಕೊಂಡು ಕುಡ್ಸ್ಕೊಂಡು ಉಣ್ಣಕ್ ಬಂದಿದ್ದಾರೆ ಇಲ್ಲಿ? ಯಾರಿದ್ದಾರೆ ಹೇಳು? ಇರೋದು ಗಂಡ ಹೆಂಡ್ತಿ, ನಿಮ್ಮ ಅತ್ತೆ. ನಿಮ್ಮ ಅತ್ತೆ ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ ಹೆಂಗೆ? ನಮ್ಮ ಕೆಂಪಿ ನೋಡಿ ಹೆಂಗೆ ಮಾಡ್ಕೊ ಹೋದಳು. ಯಾರು ಹೆಂಗಾರು ಮಾಡ್ಕೊಂಡು ಹೋಗ್ಲಿ, ಅದೆಲ್ಲ ಕಟ್ಕೊಂಡು ನನ್ಗೇನಮ್ಮ? ಈಗ ಏನೂ ಇಲ್ಲ, ಹೋಗು, ನಿನ್ ಗಂಡ ಬತ್ತೆ ಕೇಳ್ತೀನಂತೆ. ನೋಡಕ ನೋಡ್ದ ಹೆಂಗ್ ಮಾತಾಡೋಳು ಅಂತ ಬಿಂಕವ ಅಂತ ನಿನ್ ಕುಟ್ಲೆಯ ಇನ್ನು ನಾನು ಕೊಟ್ಟು ಮಾತಾಡೋದು ಹೆಚ್ಚಕ. ಮಾತಾಡ್ಲಿ ಮಾತಾಡ್ಲಿ ಸುಮ್ಕಿರಕ, ಹತ್ಕೊಂಡ್ ಕಾಲ ಸೊಸ್ಕೊಂಡ್ ಕಾಲ ಅಂತ ಇಲ್ವಾ? ಈಗ ಅವಳು ಕಾಲ್ ಬಂದ್ರೆ ಮಾತಾಡ್ತಾಳೆ, ಸುಮ್ನಿರು, ನೀನೇನು ಮಾತಾಡಕ್ ಹೋಗ್ಬೇಡ. ನೋಡು ಬಂದ್ಲವ ಅಮ್ಮ, ಅಮ್ಮನಿಂದ ನಾವು ಜಗಳ ಹತ್ಕೊಂಡು ಅಂತ ಅಂದ್ಬಿಡ್ದು ಅಂದ್ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಕಾಗಿನ್ ನಾನು. ಆಮೇಲೆ ನಿಂಗೆ ಗೊತ್ತು ನಂಗೆ ಹೆಂಗೆ ಮಾಡ್ಬೇಕು ಅಂತ. ನಾನು ನನ್ನ ನೋಡ್ಕತ್ ನೀನು ಸುಮ್ ಕೂತ್ಕೋ, ಸುಮ್ಕಿರಕ, ನೀನು ತಲೆಗೆಡ್ಸ್ಕೊಬೇಡ. ಹೆಂಗೆ ಹೆಂಗೆ ಮಾತಾಡೋರಕ್ಕ ನಮಗೆ ಹಾಳು ಮನೆ ಮುಂಡೆಗೆ ಸಾವಿರಾರು ಬಂದ್ಬಿಟ್ರೆ ನಂಗೆ ಸಾಕು ಕನಕ, ಸಾಕಾಗೋಗಂತ ನನಗೆ ಮನೆಗೆಲ್ಲ ತವ್ವಕ ಬೆನ್ನೆಲ್ಲ ನೋವು ಬಂದ್ಬಿಟ್ಟದೆ ಕನಕ. ಅಯ್ಯೋ ಶಿವನೇ ಭಗವಂತ. ತಲೆಗೆಡ್ಸ್ಕೊಬೇಡ ಸುಮ್ಕಿರು, ನಿನ್ನ ಮಗ ಬರ್ಲಿ ಮಾತಾಡ್ತೀನಿ ನಾನು. ಉಳ್ಕ್ ತೆಗಿಸ್ಕೊಳ್ಳಿ ಸುಮ್ಕಿರಕ, ಏನು ಹಾಕಿರಕನ. ನೀನು ಧೈರ್ಯ ತಕೊ, ನೀನು ತೆಗಿಸ್ಕೊ ಉಳ್ಕ. ತೆಗಿಸ್ಕೊಂಡ್ರೆ ದೇವ್ರು ಒಳ್ಳೇದು ಮಾಡ್ತಾನೆ, ನಿನ್ಗೆ ಹುಷಾರಾಯ್ತಿ, ಎದ್ದು ಓಡಾಡ್ತೀನಿ ನೀನು ಸುಮ್ಕಿರ್ ನೀನು. ಹಿಂಗೆ ಮನೆಗಿರತ್ತ ನೋಡಕ್ ನಮಗೂ ಹಾಕಿಲ್ಲ. ಪಾಪ ಅಕ್ಕನೂ ಬೇಜಾರು ಮಾಡ್ಕೊತಿತ್ತು. ಮಾ ಪಾಪ ಸಣ್ಣ ಮುಟ್ಲು ಇಲ್ಲೇ ಕೂತ್ಕೊಂಡು ನಮಗೆ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಅಷ್ಟು ಚೆನ್ನಾಗಿದ್ದು ಒಂದು ಮನೆ ಜನದಂಗೆ ಬರ್ದಂಗೆ ಆಗೋಯ್ತಲ್ಲ ಸಾವಿತ್ರ ಅನ್ಕೊಂಡು ಅಕ್ಕನೂ ಬೇಜಾರು ಮಾಡ್ಕೊತಿತ್ತು. ತಮಗೆ ತಮ್ಮೆಗೌಡರು ಅಷ್ಟೊಂದು ಬೇಜಾರು ಮಾಡ್ಕೊಂಡ್ರೆ ಬತ್ತೀನಿ ಅಂತಿದ್ರು. ಬತ್ತೀನಿ ನೀನು ಹೋಗು ಆಮೇಲೆ ಬತ್ತೀನಿ ಅಂತ ಅಂದ್ರು. ಬಂದ್ಗಿಂದರೇನೋ ಹೆಂಗಾರು ಮಾಡಿ ಹ್ಞೂ ಒಪ್ಸ್ಬಿಡಕ, ಒಪ್ಸಿಸ್ಬಿಟ್ಟು ನನಗೆ ಉಳುಕ್ ತೆಗ್ಸ್ಕೊಟ್ಬಿಡಕ. ಆಯ್ತು ಸುಮ್ಕಿರಕ, ಸುಮ್ಕಿರು ನೀನು, ನಾನು ಹೇಳ್ತೀನಿ ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ಹೇಳ್ತೀನಿ ಸುಮ್ಕಿರು ಸಾವಿತ್ರಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.